ಬಂದರೆ ಬಟ್ ಬರಲೇಬೇಕು, ಇಲ್ಲಾಂದರೆ ಮಂಗಳೂರವ್ರು ಬಿಡಲ್ಲ, ಓಕೆನಾ? ಇವಾಗಲೇ ನೀವು ನೋಡ್ತಾ ಇದ್ರ ಫೇಸ್ಬುಕ್ಕಲ್ಲಿ ಎಲ್ಲಾನು ಇದು ಮಾಡ್ತಾಯಿದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ, ಓಕೆನಾ? ಇಲ್ಲಾಂದರೆ ಯಾರು ನೋಡಲ್ಲ, ನಾವು ಬಿಗ್ ಬಾಸೇ ನೋಡಲ್ಲ ಅವ್ರು ಬಂದಿಲ್ಲ ಅಂದರೆ, ಓಕೆ? ಬಟ್ ನಮ್ಮ ಊರೊಳಗೆ ನಮಗೆ ಬೇಕೇ ಬೇಕು, ಇಲ್ಲಾಂದರೆ ನಾವು ಯಾರು ಪ್ರೊಟೆಸ್ಟ್ ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅದಕ್ಕೆ, ಓಕೆ?
ಸೀಸನ್ ಸ್ಟಾರ್ಟ್ ಆಗಿದೆ, ಯಾರು ಇಷ್ಟ ಆಗ್ತಾ ಇದ್ದಾರೆ, ಯಾರಿಲ್ಲ?
ನಮಗೆ ರಕ್ಷಿತಾ ಅವರು ಇರಬೇಕಿತ್ತು ಆ್ಯಕ್ಚುಲಿ.
ಎಸ್,
ಅವರನ್ನು ಎಲಿಮಿನೇಷನ್ ಒಂದೇ ದಿವಸದಲ್ಲಿ ಎಲಿಮಿನೇಷನ್ ಮಾಡಿದ್ರು, ತುಂಬ ಬೇಜಾರಾಗ್ತಿದೆ. ಯಾಕೆಂದರೆ ಅವರು
ಬಿಗ್ ಬಾಸ್ ಮಾಡಿದ್ ಸರಿಯಲ್ಲ ಅಂತೀರಾ?
ಬಿಗ್ ಬಾಸ್ ಮಾಡಿ ತಪ್ಪು ಈ ಥರ ಮಾಡಿರೋದು.
ಎಸ್,
ಒಂದೇ ದಿವಸದಲ್ಲಿ ಅವರ ಒಂದು ಒನ್ ವೀಕ್ ಆದರೆ ಇರಬೇಕಿತ್ತು ಆ್ಯಕ್ಚುಲಿ.
ಯಾಕೆಂದ್ರೆ ಓಟ್ ಹಾಕೋದ್ರ ಮೂಲಕ ಎಲಿಮಿನೇಟ್ ಆಗ್ತಿತ್ತು ಮೊದಲು ಸ್ಪರ್ಧಿಗಳು ಮಾಡಿದ್ರೆ, ಆಮೇಲೆ ಓಟ್ ಮೂಲಕ ಸೇವ್ ಮಾಡೋದಿತ್ತು.
ಹಾಂ,
ಅದನ್ನು ಆಪ್ಷನ್ ಕೊಡ್ಲಾರ್ದೆ ಒಂದೇ ದಿನಕ್ಕೆ ಮತ್ತೆ ರಿಟರ್ನ್ ಕರ್ಸೋ ಚಾನ್ಸಸ್ ಇದೆ ಅಂತೀರಾ?
ಹೌದೌದು, ಅದು ಕರ್ಸ್ಬೋದು ಅಂತ ಅನ್ಕೋತೀನಿ.
ಹಾಂ ಹಾಂ ಹಾಂ. ಈಗ Mallamma ಅವರು ಬಂದಿದ್ದಾರೆ, Mallamma ಅವರು ಇಷ್ಟ ಆಗ್ತಾ ಇದ್ದಾರಾ?
ಓಕೆ, ಅವರೆಲ್ಲ ಓಕೆ. ಅದೇ ರಕ್ಷಿತಾ ಅವರನ್ನು ಹೊರಗಡೆ ಹಾಕಿರೋದು ತುಂಬ ಬೇಜಾರು ಸ್ವಲ್ಪ.
ಓ, ರಕ್ಷಿತ ಕಡೆಯವ್ರು ನೀವು,
ಹೌದು, ಮಂಗಳೂರು ಕಡೆಯವರು, ನಾವು ಮಂಗಳೂರು ಕಡೆಯವರು, ಆದ್ರಿಂದ ಅವರಿಗೆ ಹೆಚ್ಚಿನ ಬೆಂಬಲ ನಮ್ದೆಲ್ಲ.
ಮಂಗಳೂರವರು. ಓಕೆ, ಮತ್ತೆ ಬರೋ ಚಾನ್ಸಸ್ ಇದೆ ಅಂತ ಹೇಳಿ ಕೇಳಿ ಬರ್ತಾ ಇದೆ, ಬಂದ್ರೆ ಖುಷಿ.
ಬಂದರೆ ತುಂಬ ಖುಷಿ ಪಡ್ತೀವಿ.
ಓಕೆ, ಈಗ ಗಿಲ್ಲಿ ನಟ ಗೊತ್ತಾ ನಿಮಗೆ?
ಇಲ್ಲಿ ನಾಟಕ ಗೊತ್ತು.
ಇವತ್ತಿನ ಪ್ರೋಮೋ ನೋಡಿದ್ರ?
ಇವತ್ತು ನೋಡಿಲ್ಲ ಆ್ಯಕ್ಚುಲಿ, ನಾವು ಸ್ವಲ್ಪ ಬ್ಯುಸಿ ಇದ್ವಿ.
ಏಕೆಂದ್ರೆ ಅಶ್ವಿನಿ ಗೌಡ ಅವರಿಗೆ ಹೋಗೇ ಬಾರಿ ಅಂತೇಳಿ ಕರೀತಾ ಇದ್ದಾರೆ, ಅದು ಸರಿ ಅಂತೀರಾ ತಪ್ಪಂತೀರಾ ಅಂತ?
ಯಾರಿಗೆ ಯಾರಿಗೆ?
ಗಿಲ್ಲಿ ನಟ ಅವರು ಅಶ್ವಿನಿ ಗೌಡ ಅವರಿಗೆ ಹೋಗೇ ಬಾರಿ ಅಂತೇಳಿ ಕರೀತಾ ಇದ್ದಾರೆ, ಯಾಕೆಂದ್ರೆ ಒಂದು ಹೆಣ್ಮಗಳಿಗೆ ರೆಸ್ಪೆಕ್ಟ್.
ಹಾಂ ಹಾಂ ಹಾಂ, ಅದು ತಪ್ಪು. ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು.
ಹಾಂ ಹಾಂ,
ಅಶ್ವಿನಿ ಗೌಡ ಅವ್ರು ತುಂಬ ಚೆನ್ನಾಗಿ ಆಟ ಆಡ್ಬೋದು ಅಂತ.
ಕನ್ನಡ ಪರ ಹೋರಾಟಗಾರವರು.
ಹಾಂ ಹೌದು, ಅವರು ಕೊನೆಯವರೆಗೂ ಇರಬೇಕು ಅಂತ ನಾವು ಇಷ್ಟಪಡ್ತೀವಿ.
Okay, super, thank you. ಮತ್ತೆ ಹೇಳಿ, ಯಾರು ಇಷ್ಟ ಆಗ್ತಾ ಇದ್ದಾರೆ ನಿಮಗೆ?
ಆ್ಯಕ್ಚುಲಿ ನಮಗೆ ರಕ್ಷಿತ್ ಅವ್ರು ಬೇಕಿತ್ತು. ಅವ್ರನ್ನ ತೆಗೆದಿದ್ದು ಅದು ತುಂಬ ಬೇಜಾರಾಯಿತು. It's disrespectful for our Mangaluru pride. So Mangaluru ಹುಡುಗಿಯಾಗಿ ಅವ್ರನ್ನ ಫಸ್ಟ್ ಡೇ ಬಂದು ತೆಗೆಯೋದು ತುಂಬ ತಪ್ಪು ಅಂತ ಅನ್ಸುತ್ತೆ.
ರಿಟರ್ನ್ ಕರಿಬೇಕಂತೀರಾ ಮತ್ತೆ?
ಹಾಂ, ಕರೀಲೇಬೇಕು.
ರಿಟರ್ನ್ ಕರೆದ್ರೆ ಏನು ಟ್ಯಾಲೆಂಟ್ ಇರಿದೆ ಅಂತ ಬರೀ ಮಾತಿನ ಮೂಲಕನೇ ಗೆಲ್ತಾರಂದ್ರೆ ಎಲ್ಲರೂ?
ಇಲ್ಲ, ಅವ್ರ ಮನಸ್ಸು ತುಂಬ ಮುಗ್ಧವಾಗಿದೆ. ಅವ್ರು ಮಾತಾಡೋ ರೀತಿಯಲ್ಲೇ ಗೊತ್ತಾಗುತ್ತೆ, ಏನು ಕಲ್ಮಶ ಇಲ್ಲ, ಏನೂ ಇಲ್ಲ. ಸೊ ಅವ್ರು ಇರಬೇಕು ಅಂತ ಅನ್ಸುತ್ತೆ ನನ್ನ ಪ್ರಕಾರ.
Thank you.
ಅವ್ರನ್ನ ರಿಟರ್ನ್ ತಗೊಳ್ಳಿ ಅಂತ.
Sudeep sir curly hair ಸ್ಟೈಲಲ್ಲಿ ಬಂದಿದ್ದಾರೆ ಈ ಸಲ, ಸಖತ್ತಾಗಿ ಕಾಣ್ತಾ ಇದೆ, ಸ್ಟೈಲ್ ಚೆನ್ನಾಗಿದೆ ಅಂತೀರಾ?
ಹಾಂ ಹಾಂ, ಸಖತ್ತಾಗಿ ಕಾಣಿಸ್ತಿದ್ದಾರೆ. ಹಾಂ, ಚೆನ್ನಾಗಿದೆ.
ಓಕೆ, ಸೊ
ಅವರಿದ್ದಾರೆ. ಅವರು ಕೂಡ ಆಯ್ತಾ?
ಮುಂದೆ ಹೋಗೋಗ್ತಾ ಸ್ಟ್ರಾಂಗ್ ಆಗಿ ನಿಲ್ತಾರ Mallamma ಅವರು?
ಹಾಂ, ಹ್ಞೂ ಹ್ಞೂ, ಆಟ ಆಡ್ತಾರೆ.
ನಿಲ್ತಾರಂತೀರಾ? ಆಟ ಆಡ್ತಾರೆ?
ನೋಡಿ ಸರ್, ರಕ್ಷಿತಾ ಅವರು ನಮ್ಮ ಊರವರು, ಓಕೆನಾ? ಎಂಕಲ್ನ ತುಳುತ ಪೊಣ್ಣು. ನಿನ್ನೆ ಬಂದವರು ಒಂಥರ ರಾಜಕೀಯ ಮಾಡಿದರು. ಇಮಿಡಿಯೇಟ್ ಆಗಿ ಬಂದ ದಿವಸನೇ ಇದು ಅನ್ನೋದು ತುಂಬ ತಪ್ಪು ಇದು, ಓಕೆನಾ? ಹೇಳೋಕ್ಕಾಗಲ್ಲ, ಏನೋ ಟ್ವಿಸ್ಟ್ ಇದ್ದರೂ ಇರ್ಬೋದು, ಹಾಂ, ಚಾನ್ಸಸ್ ಇದೆ ನೆಕ್ಸ್ಟ್ ವೀಕ್. ಅಂದರೆ ಬರೋ ಸ್ಯಾಟರ್ಡೇವರೆಗೆ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ವಾಪಸ್ ಬಂದರೂ ಬರ್ಬೋದು. ಬಟ್ ಏನಂದರೆ ನಮಗೆ ಬೇಜಾರಾಗುತ್ತೆ ನಮ್ಮೂರು.
ಒಂದೇ ದಿನದಲ್ಲಿ ಕಳ್ಸಿರೋದು.
ಹಾಂ, ತುಂಬ ತುಂಬ ತಪ್ಪು ಇದು. ಮತ್ತು ತಿರ್ಗಾ ಅಲ್ಲಿ ಒಳಗಡೆ ಯಾರು ಅದು ನ್ಯೂಸ್ ರೀಡರ್ ಒಬ್ರು ಇದ್ರಲ್ವ ಯಾರು, ಹಾಂ, ಅವರೆಲ್ಲ ಏನೋ ಅವರಿಗೆ ಬಾಂಬೆಗೆ ಹೋಗ್ತಾರೆ ಬರ್ತಾರೆ, ತಿರ್ಗಾ ಇಲ್ಲಿಗೆ ಅವರಿಗೆ ವರ್ಕ್ ಇದೆ ಅದಕ್ಕೋಸ್ಕರ ಇದೆ, ಅದೆಲ್ಲ ತಪ್ಪು.
ಜಾನ್ವಿ ಜಾನ್ವಿ
ಪಾಪ ಸಣ್ಣ ಹುಡುಗಿ, ಓಕೆನಾ? ಇವಾಗಲೂ ಆ ಥರ ಮಾಡಿದ್ರೆ ತುಂಬಾ ತಪ್ಪು.
ದೊಡ್ಡವರೆಲ್ಲ ಸೇರಿ ಸಣ್ಣ ಹುಡುಗಿನ ಆಚೆ ಹಾಕ್ಬಿಟ್ರು.
ಹಾಂ, ಆಚೆ ಹಾಕ್ಬಿಟ್ರು. ಅವರು ಇನ್ನೂರು ಅಶ್ವಿನಿ ಪಾಪ ಸಪೋರ್ಟ್ ಮಾಡಿದರು, ಅವರಿಗೆ ಒಂಥರ ಬೇಜಾರಾಯಿತು. ಸಣ್ಣ ಹಾಂ ಕಲಿತೀನಿ ಅಂದ್ಬಿಟ್ಟು ತುಂಬ ಆ್ಯಕ್ಟಿವ್ ಇದ್ಲು ಪಾಪ ಹುಡುಗಿ, ಓಕೆನಾ?
ಕನ್ನಡ ಕಲಿತೇನೆ ಅಂತ ಹೇಳಿದ್ದಾರೆ.
ಮತ್ತು Mallamma ಅವರು ಸ್ಟ್ರಾಂಗ್ ಆಗಿದ್ದಾರೆ, ಅಂದರೆ ಒಂಥರ ಏನು ಪ್ರಾಕ್ಟಿಕಲ್ಲೇ ಇದ್ದಿದ್ದಾರೆ ಅವರು, ಓಕೆನಾ? ನೆಕ್ಸ್ಟ್ ಹಾಂ, ನಾವು ಮಾತ್ರ ಎಲ್ಲರೂ ನಮ್ಮ ಊರು ಹುಡುಗಿ ರಕ್ಷಿತಾಗೆ ಸಪೋರ್ಟ್, ಓಕೆನಾ?
ರಿಟರ್ನ್ ಬಂದ್ರೆ
ಹಾಂ, ರಿಟರ್ನ್ ಬಂದರೆ <laughs> ಮತ್ತೆ ಬರಲೇಬೇಕು, ಇಲ್ಲಾಂದರೆ ಮಂಗಳೂರವ್ರು ಬಿಡಲ್ಲ, ಓಕೆನಾ? ಇವಾಗಲೇ ನೀವು ನೋಡ್ತಾ ಇದ್ರ ಫೇಸ್ಬುಕ್ಕಲ್ಲಿ ಎಲ್ಲಾನು ಇದು ಮಾಡ್ತಾಯಿದ್ದಾರೆ, ಕಮೆಂಟ್ ಮಾಡ್ತಾಯಿದ್ದಾರೆ, ಓಕೆನಾ? ಇಲ್ಲಾಂದರೆ ಯಾರು ನೋಡಲ್ಲ, ನಾವು ಬಿಗ್ ಬಾಸೇ ನೋಡಲ್ಲ ಅವ್ರು ಬಂದಿಲ್ಲ ಅಂದರೆ, ಓಕೆ. ನಮ್ಮ ಹುಡುಗಿ ನಮಗೆ ಮೀನು ಊಟ ಹಿಂಗೆ ಮಾಡಬೇಕು ಅದು ಇದೆಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು.
ಮೀನ್ ಸಾರಿನಲ್ಲಿ ಸಕ್ಕರೆ ಹಾಕಿ.
ಹಾಂ, ಮೀನು ಸರ್ ಅದು ಪಾಪ ಸ್ವಲ್ಪ ಭಯ ಆಗಿಬಿಟ್ಟು ಹೇಳ್ಬಿಟ್ಟಿದ್ದಾರೆ. ಅದು ಏನೋ ಸಡನ್ನಾಗಿ ನಮಗೂ ಮಾತಾಡೋಕ್ಕೆ ಬರಲ್ವಲ್ಲ, ಅದೇ ಥರ ಏನೋ ಆಗಿದೆ. ಬಟ್ ನಮ್ಮ ಊರೊಳಗೆ ನಮಗೆ ಬೇಕೇ ಬೇಕು, ಇಲ್ಲಾಂದರೆ ನಾವು ಯಾರು ಪ್ರೊಟೆಸ್ಟ್ ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅದಕ್ಕೆ, okay.
Okay sir, thank you sir.
ನಮ್ಮ.